ನಾನೇನು ಭಾಳ ಹೊತ್ತು ಮಾತಾಡಂಗಿಲ್ಲ ಆದ್ರೆ ಒಂದು ಚರ್ಚೆ ಮಾಡೋದೊಂದು ಸಣ್ಣ ವಿಷಯ ಏನ್ ಚರ್ಚೆ ಅಂತಂದ್ರ ನೀವಿಷ್ಟೆಲ್ಲಾ ದುಡಿತೀರಿ ಇಷ್ಟೆಲ್ಲಾ ಕರ್ಸ ಕಷ್ಟ ಪಡ್ತಿರ್ಲ ಯಾತ ಇಷ್ಟೆಲ್ಲಾ ನಿಮ್ ಮಕ್ಕಳ ಶಾಲೆ ಕಲ್ಸಾಕಿರ್ಲಿಲ್ಲ ಯಾತಕ್ಕ ನೀವ್ ಇಷ್ಟು ದುಡುದು ಮನೆಯೊಳಗೆ ಎಲ್ಲಾ ತಂದು ಕೊಡ್ತಾರಲ್ಲ ಯಾತಕ್ಕ ನೀವಿಷ್ಟೆಲ್ಲ ಮನಿ ಸ್ವಚ್ಛ ಮಾಡಿ ಚಲೋ ಮಾಡಿ ಇಡ್ತಿರ್ಲಾ ಯಾತಕ್ಕ ಯಾಕೆ ಇಷ್ಟೆಲ್ಲ ಮಾಡ್ತೀರಿ ನೀವು ಇಷ್ಟೆಲ್ಲಾ ಯಾಕೆ ಕೆಲಸ ಮಾಡ್ತೀರಿ ಯಾವುದಕ್ಕಾಗಿ ಮಾಡ್ತೀರಿ ಯಾಕ್ರಿ ಸುಮ್ಮ ಏನು ಇಲ್ಲ ಸುಖವಾಗಿರಬೇಕು ಅಂತ ಆನಂದವಾಗಿರಬೇಕು ಅಂತ ಸಂತೋಷವಾಗಿರಬೇಕು ಅಂತ ಇದಕ್ಕಾಗಿ ಮಾಡ್ತೀರೋ ಬೇರೆ ಯಾತಕರ ಮಾಡ್ತೀರಿ ನೀವು ಹ್ಞೂ ರೀ ಇಲ್ರೀ ಹಾ ನಾ ಎಲ್ಲಿ ಮತ್ತಿನ್ ಮೂಕು ಮಸಾಲೆ ಕುತ್ ಕೂತರಿ ಹಂಗ ನೀವು ಯಾವುದಕ್ಕಾಗಿ ನೀವು ಸೇ ಈ ಕೆಲಸ ಸೇವಾ ಕೆಲಸ ಮಾಡೋದಾದ್ರೆ ಸುಖ ಪಡೋದಕ್ಕಾಗಿ ಸಂತೋಷ ಪಡೋದಕ್ಕಾಗಿ ಆನಂದವಾಗಿ ಜೀವನವನ್ನು ಸಾಗಿಸೋದ ಹೌದಲ್ ಈಗ ನೀವು ಆನಂದವಾಗಿ ಅದರೇನ್ ಒಬ್ರು ಎದ್ದು ನಿಂತ ಹೇಳ್ರಿ ನಾ ಆನಂದಾಗಿದೇನ್ರಿ ನನಗೇನು ಸಮಸ್ಯೆ ಇಲ್ಲ ಅಂತೇಳಿ ಮೊನ್ನೆ ಹೋಗ್ಬೇಕು ಹೆಣ್ಮಗಳು ಹಿಂಗ ಕಾರ್ಯಕ್ರಮದಾಗ ನಂಗೆ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ರಿ ಶುಗರ್ ಗಳಿಗೆ ಇಲ್ಲ ಇವತ್ತು ಮರ್ತ ಬೈದೇನ್ರ ಅಂದಳ ಜೀವನ ಹಿಂಗದ ನಾವೆಲ್ಲ ಆನಂದವಾಗಿ ಇರ್ಬೇಕಂತೇಳಿನ ಎಲ್ಲಾ ಪ್ರಯತ್ನ ಮಾಡಕತ್ತೇವಿ ಆದ್ರೆ ನಮ್ಗೆ ಆನಂದ ಅನ್ನೋದೇ ಇನ್ನ ಸಿಗಾಸ್ತಾ ಇರ್ತಾ ಇರಲಿಲ್ಲ ಖುಷಿ ಅನ್ನೋದೇ ಇನ್ನು ನಮಗಿಲ್ಲ ಆನಂದ ಅನ್ನೋದೇ ಇಲ್ಲ ಸುಖ ಅನ್ನೋದೇ ನಮಗಿಲ್ಲ ಪ್ರಯತ್ನ ಅಂತೂ ಬಹಳ ನಡ್ದದ ನಮ್ದ ಕೆಲವೊಂದು ಜನ ಏನ್ ಮಾಡಿದ್ರು ಹೊಲ ತಗೊಂಡ್ರೆ ನಾ ಖುಷಿಯಾಗಿ ಆನಂದವಾಗಿರ್ತೇನೆ ಸುಖವಾಗಿರ್ತೇನೆ ಅಂತೇಳಿ ನೂರಾರು ಎಕರೆ ಹೊಲ ತಗೊಂಡ್ರು ಹೊಲ ಎಲ್ಲ ತಗೊಂಡ್ ಬಳಕೆ ಬಿತ್ತ ಮಾಡಕ್ ಆಳ್ ಸಿಗೋಲ್ಲ ಅಂತ ಅವ್ರು ದುಃಖದಾಗ್ಲು ಆಗದಾರ್ ಕೆಲವೊಂದ್ ಜನ ಇನ್ನು ಕೆಲವೊಂದ್ ಜನ ಬಂಗಾರ ಬಾಳ್ ಗೊಳೆ ಮಾಡಿದ್ರೆ ನಾ ಸುಖವಾಗಿರ್ತೇನೆ ಅಂದ್ರು ಬಂಗಾರ ಗೊಳೆ ಮಾಡಿದ್ರು ಇಟ್ಕೊಂಡ್ರು ಅದ್ ಅಂತ ಅವ್ರಿಗೆ ಸಮಸ್ಯೆ ಆಗ್ತದೆ ಇನ್ನು ದುಡ್ಡು ಗೊಳೆ ಮಾಡ್ರೆ ಭಾಳ ಚಲೋ ಇರ್ತೇನೆ ಅತ್ತೆ ಅವರು ದುಡ್ಡು ಗೊಡೆ ಮಾಡಿ ಮಾಡಿ ಸಾಕಷ್ಟು ಇಟ್ಕೊಂಡ್ರು ಆದ್ರೆ ರೇಡ್ ಯಾವಾಗ ಆತದ ಗೊತ್ತಿಲ್ಲ ಐ ಟಿ ಐ ಅವರು ಯಾವಾಗ ಬರ್ತಾರ ಗೊತ್ತಿಲ್ಲ ಅಂತ ಅವ್ರಿಗೂ ದುಗ್ ದುಗ್ ಚಲೋ ಇನ್ನು ಫ್ಯಾಕ್ಟ್ರಿಗಳು ಅವು ಇವು ಪ್ರಾರಂಭ ಮಾಡ್ತಾ ಅವ್ರದ್ದಂತೂ ತೀರಾ ಕೆಟ್ಟದ ಹಿಂಗ ಎಲ್ಲರೂ ನಾವು ಪ್ರಯತ್ನದೊಳಗದೇವಿ ಯಾವುದರ ಪ್ರಯತ್ನದೊಳಗ ಸುಖ ಪಡುವುದರ ಪ್ರಯತ್ನದೊಳಗೆ ಆದ್ರೆ ನಮಗೆ ಹೆಂಗ ಸುಖ ಸಿಗಾಕತ್ತದ ಅಂತಂದ್ರ ಅಷ್ಟಷ್ಟೇ ಸ್ವಲ್ಪ ಸ್ವಲ್ಪ ಸಿಕ್ಕಂಗ ಆಗ್ತದ ಸಿಗುದಿಲ್ಲ ಸಿಕ್ಕ ಆಗ್ತದ ಹಿಂಗಾಗದ ನಮಗ ಅಲ್ಲಿ ಲೈಟ್ ಆ ಆಕಡೆ ಬಾಜು ನೋಡ್ರಿ ಅಲ್ಲಿ ಅದೊಂದು ಕೆಂಪ್ ಹತ್ತದ ಒಮ್ಮೆ ನೀಲಿ ಹತ್ತದ ಒಮ್ ಹಳದಿ ಹತ್ತದ ಒಮ್ ಹತ್ತದ ಹಂಗ ನಮ್ಮ ಜೀವನ ಆಗ್ಯದ ಒಮ್ಮೆ ಸುಖವಾಗಿದ್ದೇವಿ ಅಂತ ಅನಸ್ತದ ಅಷ್ಟ್ರಾಗ ಗಂಡು ಬಂದು ಬೈದಂದ್ರೆ ಕೆಟ್ಟ ಕೆಡ್ತದ ಹಿಂಗ ನಡ್ದದ ನಮದ ಇನ್ನೇನು ಬಹಳ ಅನ್ನೋದಕ್ಕಂದ್ರೆ ಬೀಗರು ಅಂತಂದು ಉಂಗುರ ಹಾಕಿ ಬಿಡ್ತಾರೆ ಬತ್ ಖುಷಿಯಾಗಿ ಇದು ನಮ್ಮ ಸುಖ ಇದು ನಮ್ಮ ದುಃಖ ನಮ್ಮ ಜೀವನ ಪೂರ್ತಿ ಯಾವುದ್ರಲ್ಲಿ ತುಂಬ್ಯದ ಅಂದ್ರೆ ದುಃಖದಿಂದ ತುಂಬ್ಯದ ಅವಾಗೊಮ್ಮೆ ಇವಾಗೊಮ್ಮೆ ಸುಖ ಮುಖ ತೋರ್ತದ ಸುಖ ಇಲ್ಲ ಯಾಕೆ ನಮಗ ಸುಖ ಇಲ್ಲ ಅಂತಂದ್ರೆ ನಾವು ಎಲ್ಲಿ ಹುಡ್ಕಾಡ್ಬೇಕು ಅಲ್ಲಿ ಹುಡ್ಕಾಡ್ತಾ ಇಲ್ಲ ಎಲ್ಲಿ ಇಲ್ಲೋ ಅಲ್ಲಿ ಹುಡ್ಕಾಡಕ್ ಹತ್ತೀವಿ ಎಲ್ಲಿ ಅದನೋ ಅಲ್ಲಿ ಹುಡ್ಕಾಡ್ತಾ ಇಲ್ಲ ಅದಕ್ಕಾಗಿ ನಮ್ದು ಅದಕ್ಕೆ ಒಂದು ಕಥೆ ಹೇಳ್ತಿರ್ತಾರೆ ಯಾವಾಗಲೂ ಅಜ್ಜ ಹೇಳಿರಬೇಕು ಅಂತ ಅನಿಸ್ತದ ನೆನಪಿಸ್ಕೊಡ್ತೇನೆ ಒಬ್ಬಕ್ ಅಜ್ಜಿ ಗ್ವಾಡಿ ಸಾರಿಸಿದಳ್ರಿ ಗ್ವಾಡಿ ಹಿಂದಿನ ಕಾಲದಾಗ ಈಗೇನಿಲ್ಲ ಹಿಂಗ್ ಮಾಡ್ರೆ ಮುಗೋದೈತಿ ಜಾಡಿಸ್ರೆ ಮುಗೋದೈತಿ ಒರ್ಸೋದಿಲ್ ಈಗ ಗ್ವಾಡಿ ಸಾರಿಸೋದು ಇಲ್ಲಿ ಈಗ ಅವಾಗ ಹಿಂದಿನ ಕಾಲದಾಗ ಗ್ವಾಡಿ ಸಾರಿಸ್ತಿದ್ರಿ ಗ್ವಾಡಿ ಸಾರಿಸೋ ಸಮಯದೊಳಗೆ ಅಜ್ಜಿಗೆ ಅದು ಮ್ಯಾಲಿಂದ ಒಂದು ಕಂಬದಾಗಿಂದ ಒಂದು ಬಂದ ಚೋಳ ಕಡಿತದ ಚೇಳ ಕಡಿತ ಕಾಲೇ ಪಟಾಕ್ನಾಗಿ ದವಾಖನಿಗೆ ಹೋಗ್ತಾಳೆ ಅಜ್ಜಿ ಅಜ್ಜಿ ದವಾಖಾನೆಗೆ ಹೋಗಿ ಡಾಕ್ಟರ್ಗ್ ಹೋಗಿ ಹೇಳ್ತಾಳೆ ಯಪ್ಪ ಡಾಕ್ಟರ್ ಚೇಳು ಕಡ್ದಿತ್ತು ಯಪ್ಪ ಔಷಧಿ ಏನರ ಕಲೆ ಅವಂದಿಟ್ಟು ಮಲಾಮ್ ಕೊಡ್ತಾನೆ ಅಜ್ಜಿ ಇದು ಎಲ್ಲಿ ಕಡ್ದದ ಅಲ್ಲಿ ಹಚ್ಚಂತಾನ ಅಕ್ಕಿ ಮುದುಕಿ ತಗೊಂಡು ಬಂದು ಹಚ್ಚಿದಳ್ರಿ ಎಲ್ಲಿ ಹಚ್ಚಿದಳ್ರಿ ಗಾಡಿಗೆ ಹಚ್ಚಿದಳೆ ಎಲ್ಲಿ ಕಡ್ದಿತ್ತಲ್ಲ ಆ ಗಾಡಿಗ್ ಎಲ್ಲಿ ಕಡದ ಜಾಗದಾಗ ಹಚ್ಕೊಲಿಲ್ಲ ಕಡಿಮೆ ಆಗ್ತದೇನ್ರಿ ಚೇಳು ಕಡ್ದದ್ದು ಇಲ್ಲ ಇಲ್ಲ ನಮ್ಮ ಪ್ರಪಂಚನು ಹಿಂಗ ಆಗಿದೆ ಎಲ್ಲಿ ಹುಡ್ಕಾಡಬೇಕು ಅಲ್ಲಿ ಹುಡುಕಾಡ್ತಾ ಇಲ್ಲ ಎಲ್ಲಿ ಹುಡ್ಕಾಡಬಾರ್ದು ಅಲ್ಲಿ ಹುಡ್ಕಾಡಕ್ ಹತ್ತೇವಿ ನಾವು ರೊಕ್ಕದಾಗ ಸುಖ ಹುಡುಕಾಡಕ್ ಹತ್ತೇವಿ ನಾವು ಸಂಪತ್ತಿನೊಳಗೆ ಸುಖ ಹುಡ್ಕಾಡಕ ಹತ್ತೇವಿ ಊಟದೊಳಗೆ ಸುಖ ಹುಡುಕಾಡಕ ಹತ್ತೇವಿ ಮೋಹದೊಳಗೆ ಸುಖ ಹುಡುಗಿ ಕಾಮದೊಳಗೆ ಸುಖ ಹುಡುಕಾಡಕ ಹತ್ತೇವಿ ಕ್ರೋಧದೊಳಗೆ ಸುಖ ಹುಡುಗಕ್ಕೆ ಹತ್ತೇವಿ ಹೆಂಗ ಸಿಗಂಗನ ಇಲ್ಲ ಅದಕ್ಕೆ ಅದಕ್ಕೆ ಅವ್ರ ಏನ್ ಅಂತಂದ್ರೆ ನಾವು ಹುಡುಕಾಡು ಸ್ಥಳ ಸರಿ ಇಲ್ಲ ಅಲ್ಲಿ ಸುಖಾನ ಇಲ್ಲ ಅಲ್ಲಿ ಹುಡ್ಕಾಡು ಏನ್ ಮಾಡ್ತೀರಿ ಅಂತ ನೀರ ಇಲ್ಲ ಕೊಡ ಬಿಟ್ಟಾರ ತಳಗ ಜಗ್ರೆ ಜಗ್ಕತ್ತ ನೀರು ತುಂಬುವ ತನಕತ್ತಾರ ಹಾಕ ನೀರ ಇಲ್ಲ ಭಾವಿ ಎಲ್ಲಿಂದ ಬರ್ತಾವ ಹಂಗ ಈ ಪ್ರಾಪಂಚಿಕ ವಿಷಯಗಳಲ್ಲಿ ಸುಖ ಹುಡುಕಿದ್ರ ಅಂದ್ರೆ ಎಲ್ಲಿಯೂ ಸುಖ ಇಲ್ಲ ಇದ್ರೊಳಗೆ ಪ್ರಪಂಚ ಇದು ಪ್ರಪಂಚ ಇದು ಇದು ನಮ್ಮನ್ನ ನನ್ನನ್ನ ನನಗ ತೋರದ ಗೊಡದಂತ ಪ್ರಪಂಚ ಇನ್ನೊಬ್ಬರಿಗೆ ಹೋಗಿ ಭೇಟಿ ಆಗೋದು ಬಹಳ ತಿಲ್ಲಿಲ್ಲಿ ಭೇಟಿ ಆಗ್ಬೋದು ಆದ್ರೆ ನನ್ನನ್ನು ನಾ ಭೇಟಿ ಆಗೋದೇನೈತೆ ಅದು ಬಹಳ ಕಷ್ಟದ ಹೊರಗಿನ ಅವ್ರಿಗೇನು ಮೋದಿಗೋಗಿ ಭೇಟಿ ಆಗಿ ಬರ್ಬೋದು ಲಾಡ್ ಅವ್ರಿಗೆ ಹೇಳಿಸಿ ಗುಡುಗುಂಟೆ ಅವ್ರಿಗೆ ಹೇಳಿಸಿ ಇಲ್ಲಾತಂದ್ರೆ ಗದ್ದಿಗೌಡ್ರಿಗೆ ಹೇಳಿ ಫೋನ್ ಮಾಡಿ ಭೇಟಿ ಆಗಬೇಕಾಗಿದ್ದಾರೆ ಅಂತ ಕೇಳಿ ಅವ್ರು ಕರ್ಕೊಂಡು ಹೋಗಿ ತೋರಿಸ್ತಾರೆ ಅವಾಗ ಮೋದಿಯವ್ರ ಜೊತೆ ಮೋ ಭೇಟಿಯಾಗಿ ಫೋಟೋ ಹೊಡೆದು ಬರ್ಬೋದು ಆದರೆ ನನ್ನನ್ನು ನಾ ಮಾತಾಡ್ಸೋದು ನನ್ನನ್ನು ನಾ ನೋಡೋದು ನನ್ನನ್ನು ನಾ ಭೇಟಿ ಆಗೋದೇನೈತಲ್ಲ ಇದು ಕಷ್ಟ ಅದು ನನ್ನನ್ನು ನಾ ಭೇಟಿ ಆದಿನಿ ಅಂತಂದ್ರೆ ನನ್ನನ್ನು ನಾ ನೋಡ್ಕೊಂಡಿನಿ ಅಂತಂದ್ರೆ ನನ್ನಲ್ಲಿರುವಂತ ಸುಖ ಹೊರಗೆಲ್ಲಿಯೂ ಇಲ್ಲ ಸುಖ ಹೊರಗೆ ಹುಡುಕೇಳಿದ್ರೆ ಇಲ್ಲ ಸುಖ ಒಳಗದ ಸಂಪತ್ತು ಹೊರಗಿಲ್ಲ ಸಂಪತ್ತು ಒಳಗದ ಆನಂದ್ ಹೊರಗಿಲ್ಲ ಆನಂದ್ ಒಳಗದ ಪ್ರೀತಿ ಪ್ರೇಮ ಅನ್ನೋದು ಹೊರಗಿಲ್ಲ ಒಳಗದ ನಾವು ಒಳಗೆ ಹುಡುಕ್ತಾ ಇಲ್ಲ ಸುಖವನ್ನ ಹೊರಗೆ ಹುಡುಕತ್ತೆ ಹೊರಗೆ ಹುಡುಕೋದ್ರಿಂದಲೇ ನಮ್ಗೆ ದುಃಖ ಆಗಿದ್ದು ಬೇನೋ ಅಜ್ಜ ಮೊಮ್ಮಗ ದೋಸ್ತರವ್ರ ಯಾವಾಗಲೂ ಅಜ್ಜ ಮೊಮ್ಮಗ ದೋಸ್ತಿ ಇರ್ತಾರೆ ಅಪ್ಪ ಮಗ ಎಂದೂ ದೋಸ್ತಿ ಆಗಂಗಿಲ್ಲ ಕೆಟ್ಟ ಜಗಳ ಅಜ್ಜ ಮೊಮ್ಮಗಂದ ಇಟ್ಟು ರೀ ಅಜ್ಜ ಅಂದ್ರೆ ಮೊಮ್ಮಗ ಮೊಮ್ಮಗ ಅಂದ್ರ ಅಜ್ಜ ಅಟ್ಟು ಖುಷಿಯಾಗಿರ್ತಾರ ಅವ್ರು ಸಲ ಮಮ್ಮಗ ಅಜ್ಜನಿಗೆ ಬಂದು ಕೇಳಿದ ಮುತ್ಯ ಮತ್ತ ಸುಖ ಪಡಿಬೇಕು ಅಂದ್ರೆ ಏನು ಮಾಡಬೇಕು ಮಮ್ಮಗನ ಚಲೋ ಶಾಲೆ ಕಲಿಬೇಕು ಚಲೋ ನೌಕರಿ ಹಿಡಿಬೇಕು ಅವಾಗ ನಿನಗೆ ಸುಖ ಅಂದವು ಈ ಹುಡುಗ ಕಷ್ಟಪಟ್ಟು ಹದಿನೈದು ಇಪ್ಪತ್ತು ವರ್ಷ ಓದಿ ಮಾಡಿ ಚಲೋ ನೌಕರಿ ಹಿಡಿದ್ರು ನೌಕರಿ ಹಿಡಿದ ಪಗಾರ ಬರಕಾಯ್ತು ಬೆಂಗಳೂರಿನಾಗ ಉಳ್ದ ಸ್ವಂತ ಅಡಿಗೆ ಮಾಡ್ಕೋಬೇಕು ಹೋಟೆಲ್ಗೆ ಹೋಗಬೇಕು ಮನೆ ಸ್ವಚ್ಛ ಮಾಡವ್ರ ಯಾರು ಭಾಳ ಸಮಸ್ಯೆ ಆಯ್ತು ಅವ್ ಹೋಗಿ ಮತ್ತೆ ಮುತ್ಯಕ್ಕೆ ಕೇಳಿದೆ ಮುತ್ಯ ನೌಕರಿ ಹಿಡ್ದ ಬಗ್ಗೆ ಸುಖವಾಗಿರ್ತಿ ಅಂದಿ ಆದರೆ ಇನ್ನೂ ಏನು ಸುಖ ಇರಲಿಲ್ಲ ಮನೆ ನಾನು ಸ್ವಚ್ಛ ಮಾಡೋದು ಅಡುಗೆ ನಾನು ಮಾಡ್ಕೊಳ್ಳೋದು ಭಾಳ ತ್ರಾಸಾಯ್ತು ಮುತ್ಯ ಅಂದವು ಮಮ್ಮಗನ ಹಂಗಲ್ಲದ ಲಗ್ನಾದ ಬಳ ಸುಖ ಅಂದವ ಅವ ಮುತ್ತೆ ಲಗ್ನ ಆದ ಬಳ ಸುಖ ಅನ್ನೋದ್ ಕೈಲಿ ಇಟ್ಟು ಖುಷಿ ಆದವ ಹುಡುಗ ಮುತ್ತೆ ಹಂಗಾದ್ರೆ ಮುಂದಿನ ಯೋಜನೆ ಮಾಡ ಅಂದ ಕಾರ್ತಿಕ ಮುಗಿಲಿ ಕಾರ್ತಿಕ ಮಾಸ ಮುಗಿದ ಬಳಕ ಮಾಡ್ನು ಅಂದ್ರೆ ಮುತ್ತೆ ಜನವರಿ ಒಳಗೆ ಹುಡುಗಿನ್ ನೋಡಿ ಲಗ್ನ ಮಾಡಿಬಿಟ್ರಿ ಅಕ್ಕಿಗೆ ಇವ್ಗೆ ಏನು ಮಾಡ್ರಿ ಆಗಿ ಬರ್ವತ್ತರಿ ಅಕ್ಕಿ ಬೆಂಗಳೂರಾಗ ಅಡಿಗೆ ಅಂದ್ರೆ ನನಗೆ ಎರಡ ಬರ್ತಾವಂದ್ರೆ ಎ ಟು ಜಡ್ ಗೊತ್ತದ್ರಿ ಎ ಟು ಜಡ್ ಅಂದ್ರೆ ಏ ಅಂದ್ರೆ ಅನ್ನ ಜಡ್ ಅಂದ್ರ ಜುನ್ಕ ಎರಡನೂ ಅಂದಾಳಾಕಿ ಅದ ಹೆಣ್ಣೋಸ್ತೊಳಕ್ ಹೇಳ್ಯಾರೀ ಏನು ಏನ್ ಮಾಡ್ತಾರೆ ಅಡಿಗೆ ಏ ಟು ಜಡ್ ಅಂದ್ರ ಈಕೆ ಬರುತ್ ಕಲ್ ದಿವ್ಸ ಅನ್ನ ಜುನ್ಕ ಅನ್ನ ಜುನ್ಕ ಆ ಹುಡುಗ ತಿನ್ ತಿಂದ ಅಂದ್ರಿ ಏನು ಬರೀ ಅನ್ನ ಜುನಕ ಮಾಡ್ತಿ ನಿಮ್ಮಅವ್ವ ಏ ಜಡ್ ಅಂತೀರ ಅಂದ್ರು ಏ ಅಂದ್ರ ಅನ್ನ ಜಡ್ ಅಂದ್ರೆ ಜುನಕ ಎರಡ ನಮ್ಮಅವ್ವ ನಂಗೆ ಬೇಸತ್ತ ಊರಿಗೆ ಬಂದ್ರಿ ನವರಾತ್ರಿಗೆ ಊರಿಗೆ ಬಂದಾಗ ಮುದುಕ ಹೇಳಿದ್ರಿ ಮುತ್ಯ ಎಂತಾದ್ ಕಟ್ಟಿದೇವು ಮರ ಯಾಕೊಳ್ಳಾಗ ಅದನ್ನು ಸಂಭಾಳ್ಸೋದ ನನಗೆ ಸಾಕಾಗ್ಯದ ಇನ್ನು ಸುಖ ಯಾವಾಗ ಸಿಗ್ತದ ನನಗೆ ಅಂತ ಮುತ್ಯ ಕೇಳಿದೆ ಆ ಮುತ್ಯ ಅಂದ ಸುಖ ಹಂಗಲ್ಲೋ ತಮ್ಮ ಮಕ್ಕಳ ಆದ ಬಳಕ್ ಸುಖ ಸಿಗ್ತದೆ ಮಕ್ಕಳು ಆದಳಿಗೆ ಸುಖ ಸಿಗ್ತದೆ ಅಲ್ಲಿ ಇದರ್ಸಿ ತೋರಿಸಿ ಒಂದು ನಾಲ್ಕು ಮಕ್ಕಳಾದ್ರು ನಾಲ್ಕು ಮಕ್ಕಳಾದ ಬಳಕ ಹೆಂಡಿತ್ತೆ ಅಂದ್ರೆ ನಾವು ತೊಳೆಯಂಗಿಲ್ಲ ನೀ ತೊಳೆಯಂಗಿಲ್ಲ ಅಂದ್ರೆ ಮತ್ತೆ ಹುಡುಗರು ಹಂಗೇನ ಅವ್ ಡೈಪರ್ ಹಾಕಿ ಮರಕಿ ಬೆಳಗ್ಗೆ ಬೆಳಿಗ್ಗೆ ಅವ ಡೈಪರ್ ಅವಂದ್ ನಾತ್ಕಾಯಿಲ ನಾ ನಾತ್ಗೆಲ್ಲ ಅಂತ ನಾ ಮತ್ತೆ ಇನ್ನೇನು ಮಾಡುದ ಇವ ಡೈಪರ್ ತಗೋ ಇವ ಸ್ವಚ್ಛ ಮಾಡೋದು ಪೌಡರ್ ಪೌಡ್ರಷ್ಟು ಚಲೋ ಮುತ್ಯ ಅಂದ್ ಮತ್ ಬಂದ ಏನು ಮುತ್ಯಾನ ಇದ್ದೀನಿ ಇವ್ ನಾಲ್ಕು ಮಕ್ಕಳೊಂದ್ ಆಗ್ಯಾವ ಇವತ್ತು ಡೈಪರ್ ತಗೋದು ಸ್ವಚ್ಛ ಮಾಡೋದು ಸ್ನಾನ ಮಾಡಿಸೋದು ನನಗ ಹತ್ತಿದ ಮುತ್ಯ ಕೆಲಸ ಯಾವಾಗ ಮಾಡ್ಲಿ ಅಫೀಸಿನ ಇಲ್ಲಿ ಬಂದು ಯಾವಾಗ ಮಾಡ್ಲಿ ಓ ಮುತ್ಯ ಅನ್ನ ಹಿಂಗೆ ಆದ್ರೆ ಏನ್ ಸುಖ ಸಿಗಂಗಿಲ್ಲ ಏ ಮೊಮ್ಮಗನ ಹಂಗಲ್ಲ ಅಂದ ಮುತ್ಯ ಮತ್ತೆ ಹೆಂಗೆ ಮುತ್ಯ ಅಂದ್ರೆ ಮಕ್ಕಳಿಗೆ ಚಲೋ ಶಾಲೆ ಕಲಸಿ ಸೊಸಿಯಂದಿರಿ ಬಂದ್ರ ಅಂದ್ರೇ ಸುಖವಾಗಿರ್ತೀಯ ಅಂದ ಇವು ಹುಡುಗರಿಗೆ ಚಲೋ ಶಾಲೆ ಕಲಿಸಿದ್ ಚಲೋ ಶಾಲೆಗೆ ಹಾಕಿದ್ದು ಚಲೋ ಶಾಲೆ ಕಲಿಸಿದ ಹುಡುಗರು ನೌಕರಿ ಹಿಡಿದು ನಾಲ್ಕು ಮಂದಿ ಲಗ್ನ ಮಾಡಿದ್ರಿ ನಾಲ್ಕು ಮಂದಿ ಲಗ್ನ ಆಯ್ತು ಸೊಸೆ ಅಂದ್ರೆ ನಾಲ್ಕು ಮಂದಿ ಬಂದ್ರ ಬಂದ ಬಳಕ ಅತ್ತಿ ಮಾವರ ಇರಬೇಕು ನಾವ್ರ ಇರ್ಬೇಕಂದ್ರ ಎರಡು ತರಗ ಒಂದು ನಿರ್ಣಯ ಮಾಡ್ರಂದ್ರ ಅವ್ ಬಂದು ಬೆಂಗಳೂರು ಬಿಟ್ಟು ನಟ್ಟಿ ಜಮಖಂಡಿಗೆ ಬಂದ ಹುಡುಗ ಬಂದ ಮುತ್ತೇನ ದವಾಖಾನೆಗೆ ಇಟ್ಟಿದ್ರ ಅದು ಮುತ್ತ ಆರೋಗ್ಯ ಸರಿ ಇರ್ಲಿಲ್ಲ ಇಟ್ಟಿದ್ರು ಮುತ್ತ ಹಾ ಹೂ ಹಾ ಹೂವನಾಗ್ತಿದ್ದ ಇವು ಹೋದ ಹೋದ ಮುತ್ಯ ಕೇಳ್ದ ಮುತ್ಯ ಸುಖ ಎಲ್ಲಿ ಅಂದ ಅವ್ ಮುತ್ತೆ ಅಂದ ನನಗ ನಿನಗೆ ಮಾರಯ್ಯ ಸಿಗತದ ಅಂದ ನಾ ನೂರು ವರ್ಷ ಇಸ್ತ ನಾನು ನನಗ ಸಿಕ್ಕಿಲ್ಲ ನಿನಗೆ ನೀ ಸಿಗತದ ನೀವತ್ ನಾಲ್ವತ್ ವರ್ಷದವ ಅಂತ ಅವಾಗ ಹುಡುಗಂದ ಈ ಪ್ರಪಂಚದೊಳ ಅವಾಗ ಅವಾಗವ ಮುತ್ತಿನ ಕಂತಿ ಸಾಮ ಕಡೆ ಬಂದ್ರಿ ಗುರುಗಳು ಕೇಳಿದ್ರಿ ಎಪ್ಪಾ ಸುಖ ಪಡಿಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಕೇಳುದಾಯ ಬಾಯಿಯದೊಳಗಿರುವ ಪ್ರಪಂಚವನ್ನ ತ್ವರೆ ತ್ವರಿ ಅಂದ್ರೆ ಬಿಡಂತೇಳಲ್ಲ ಹೆಂಡತಿ ಬಿಡು ಮಕ್ಕಳ ಬಿಡು ಅಂತಿಲ್ಲ ಮಕ್ಕಳು ನನ್ನವರೇ ಹೆಂಡತಿ ನನ್ನವಳೆ ಗಂಡ ನನ್ನವನೇ ತೊರೆಯುವುದು ಅಂತಂದ್ರೆ ಏನು ಅಂತಂದ್ರ ಮನಸ್ಸಿನೊಳಗೆ ನನ್ನವರೇ ಅಂತೇಳಿ ಅದನ್ನು ತೊರಬೇಕು ನಮ್ಮವರೇ ಎಲ್ಲರೂ ಅವ್ರಿಗೇನು ಕಡಿಮೆ ಆಗಿರಬಾರ್ದು ಏನು ತೊಂದರೆ ಆಗಿರಬಾರ್ದು ಆದ್ರೂ ಸಹಿತ ಹೆಂಗ ಮನಸ್ಸಿನ ಇರಬೇಕು ಅಂತಂದ್ರೆ ಎಲ್ಲವನ್ನ ಮಾಡಿರಬೇಕು ಮಾಡದಂಗಿರ್ಬೇಕು ಸಮುದ್ರದೊಳಗೆ ಹಡಗಿರಬೇಕು ಹಡಗಿನಾಗ ಸಮುದ್ರ ಬಂತಂದ್ರೆ ಮುಳುಗುತ್ತಲ್ಲ ಹಂಗ ತಲೆಯೊಳಗೆ ಅಧ್ಯಾತ್ಮ ಇರಬೇಕು ದೇವರ ಸ್ಮರಣೆ ಮಾಡಬೇಕು ದೇವರನ್ನ ನೆನೆಬೇಕು ಧ್ಯಾನವನ್ನು ಮಾಡ್ಬೇಕು ದೇವಿಯ ಆರಾಧನೆಯನ್ನು ಮಾಡಬೇಕು ಯಾರು ಸರಿಯಾದ ರೀತಿಯೊಳಗೆ ದೇವಿಯ ಆರಾಧನೆಯನ್ನು ಮಾಡ್ತಾರೋ ಯಾರು ಪ್ರತಿದಿನ ದೇವಿಯ ಗ್ರಂಥವನ್ನು ಓದ್ತಾರ ಬರ್ತಾರ ಅವರು ಒಂದು ವೇಳೆ ನಿಮ್ಮ ಮಕ್ಕಳಿಗೆ ಭೂತ ದೆವ್ವ ಏನಾದರೂ ಹಿಡ್ದಿತ್ತಂದ್ರೆ ಆ ಪುಸ್ತಕ ನಿಮ್ಮ ಹುಡುಗನ ತೆಲಮಾಗಿಟ್ಟು ಬಿಡ್ರಿ ಅದು ಭೂತ ಸಹಿತ ಓಡ್ ಹೋಗ್ತದ ಗ್ರಂಥನ ಅಷ್ಟು ಅದ್ಭುತ ಗ್ರಂಥ ಅದ ಅದು ಅದಕ್ಕೆ ನಾವೇನು ಮಾಡೋದು ಸುಖವಾಗಿ ಸುಖವಾಗಿರಬೇಕು ಅಂದ್ರೆ ಭಗವಂತನ ಸ್ಮರಣೆ ಮಾಡಬೇಕು ದೇವರ ಸ್ಮರಣೆ ಮಾಡಬೇಕು ನಾವೆಲ್ಲ ಬರೀ ಹೆಂಗಾಗಿದೆ ಅಂದ್ರೆ ಮೇಲೆ ಗೊತ್ತಾಯ್ತಲ್ಲ ರೀಲ್ಸ್ ಮುದುಕ್ಯಾರ್ರೀ ಅವು ಮುದುಕ್ಯಾರ ಒಟ್ಟ ತಮ್ಮ ಏನದು ಅಂತಳು ಮೊಬೈಲ್ ಆಯ್ನಿ ರೀಲ್ಸ್ ತೆಗಿ ಅಂದಳು ತಗದಿನಿ ಕೊಟ್ಟ ಬಳಕ ಮುದಿ ಹಿಂಗ್ ಸರ್ಸೋದ ಸರ್ಸೋದು ಏನ್ರಿ ರೀಲ್ಸ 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 ರೀಲ್ಸ್ ನಮ್ಮ ಆಶ್ರಮದ ಭಕ್ತ ಒಬ್ಬ ಈ ರೀಲ್ಸ್ ಅದು ಮುಖ್ಯಸ್ಥಾನ ಹೈದರಾಬಾದ್ ಒಳಗೆ ಇರ್ತಾನ ಅವನ ಕೈಯಾಗ ಮೂವತ್ತೆಂಟು ಸಾವಿರ ಜನ ಕೆಲಸಗಾರ ಇದ್ದಾರೆ ಅವ್ನ ಮುಖ್ಯ ಮ್ಯಾನೇಜರ್ ಇದ್ದಾನೆ ಅವ ಹೇಳ್ತಾನ್ರ ರೀಲ್ಸ್ ನೋಡವ್ರದ್ ಅತಿ ಹೆಂಗದ ಮುಂದಿನ ಭವಿಷ್ಯಂಗ ಅಂತ ಕೇಳಿ ನಮ್ಮಲ್ಲಿ ಬರ್ತಾನ ನಮ್ಮ ಆಶ್ರಮಕ್ಕೆ ಬರ್ತಾನೆ ಅವನು ಕೇಳಿ ನಾ ಈ ರೀಲ್ಸ್ ಭವಿಷ್ಯಂಗದ ಅಂತ ಹೆಣ್ಮಕ್ಳು ಒಂದು ಆರು ತಿಂಗಳು ನಿರಂತರ ರೀಲ್ಸ್ ನೋಡ್ತಾರೆ ದಿವ್ಸಕ್ಕೆ ಒಬ್ಬ ಹೆಣ್ಮಗಳು ಐದು ಸಾವಿರ ರೀಲ್ಸ್ ನೋಡ್ತಾಳ ಅಂತ ಹೇಳ್ದವ್ ಸುಮಾರು ಐದು ಸಾವಿರ ರೀಲ್ಸ್ಗಳನ್ನ ಪ್ರತಿದಿನ ಒಬ್ಬ ಹೆಣ್ಮಗಳು ನೋಡ್ತಾಳ ಹಿಂಗೊಂದು ಆರು ತಿಂಗಳು ನಿರಂತರ ನೋಡಿದಾಳ ಅಂದ್ರೆ ಗಂಡಗೆ ನಾ ಪಲ್ಯ ಮಾಡೇನೋ ನನ್ನ ಸಾಂಬಾರು ಮಾಡೇನೋ ಗೊತ್ತಾಗಲ್ಲ ಗಂಡನ ಇವತ್ತು ರೊಟ್ಟಿ ಮಾಡೇನೋ ಚಪಾತಿ ಅಂತ ನೆನಪಿನಂಗಿಲ್ಲ ಅವಳಿಗೆ ಗಂಡನ ಮುಂದೆ ನೀರು ಕೊಟ್ಟೆನೋ ಶೆರೆ ಬಾಟ್ಲೆ ಕೊಟ್ಟೆನೋ ಒಂದು ಗೊತ್ತಾಗಿಲ್ಲ ಇಷ್ಟು ಅವ್ರಿಗೆ ಆ ಬೆಳತಗ ನಾಟಕ ನೋಡಿದ್ದ ಒಂದು ವಾರ ಉಳಿತೈತಿ ಮೂರು ತಾಸು ಸಿನಿಮಾ ನೋಡಿದ್ದ ನಾಲ್ಕು ದಿವಸ ಉಳಿತೈತಿ ಒಂದು ತಾಸಿನ ಕಾರ್ಯಕ್ರಮ ನೋಡಿದ್ರೆ ಎರಡು ದಿವಸ ಉಳಿತದ ಇನ್ನು ಮೂವತ್ತು ಸೆಕೆಂಡ್ ನೋಡ್ರೆ ನಿಮ್ಗೆ ಎಟ್ ನೆನಪು ಉಳಿತದ ಮೂವತ್ತು ಸೆಕೆಂಡ್ ನೋಡಿದರೆ ನಿಮ್ಗೆ ಏನು ನೆನಪುಳಿತದ ಅದಕ್ಕಾಗಿ ಅವ್ರು ಹೇಳಿದ್ರು ಮೂವತ್ತು ಸೆಕೆಂಡ್ ನೋಡಿನ ಅವರು ಮುಂದೆ ಕುರುಡ್ರಾಗ್ತಾರೆ ಕಿವುಡ್ರಾಗ್ತಾರ ಇನ್ನು ಮುಂದೆ ಹುಟ್ಟೋದು ಅತ್ರಾಗಿ ಈಗ ಇತ್ತಿದ್ದ ಅದೇ ಯಾವ್ದ್ರದ ಎಮ್ ಐ ಎ ಐ ಎ ಐ ಇನ್ನು ಒಟ್ಟು ಸಂಶಯ ತಿಳ್ಕೊಳಂಗಿಲ್ಲ ಯಾರು ನೀವೇನು ತಿಳ್ಕೊಳಕ್ಕೆ ಹೋಗಬೇಡ್ರಿ ನೀವು ಏನು ಬೇಕಾದ ಮಾಡ್ನ ಸಂಶಯ ತಿಳ್ಕೊಳಂಗಿಲ್ಲ ಯಾಕೆ ಎ ಐ ಬಂತದ್ದು ಎ ಐ ಏನು ಬಂತಲ್ಲ ಹಾಂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೇಳಿ ಬಂತು ಅದು ಇಷ್ಟು ಡೇಂಜರ್ ಆದರೆ ನಿಮ್ಗೆ ಹೇಳ್ತೇನೆ ಒಟ್ಟು ಇನ್ನು ಯಾರು ಔಷಧಿ ತಿಳ್ಕೊಳಂಗಿಲ್ಲ ಯಾಕ ಇದೆಲ್ಲ ಎ ಐ ಅದ ಬಿಡ ಅಂತ ಇನ್ನೇನು ಬೇಕಾದ ಮಾಡಿದ್ರು ಐ ಅದ ಬಿಡ ಅಂದ್ರೆ ಮುಗಿದು ಹೋಯ್ತು ಇನ್ನು ಒಟ್ಟೆ ಹೆಣ್ಣುಮಕ್ಕಳಾಯ್ತು ಗಂಡು ಮಕ್ಕಳಾಯ್ತು ನಾವಂತೂ ಮೊದಲಿಂದನೇ ಕಾಚಿನ ಅದೇವಿ ಈಗಲ್ಲ ಯಾವಾಗ ದೀಕ್ಷಾ ಕೊಟ್ಟರು ಅವಾಗಿಂದ ಕಾಚಿನ ಗ್ಲಾಸಿನಾಗ ಅದೇವಿ ನಮ್ದು ಏನದ ಅದ ಏನಿಲ್ಲ ಎಲ್ಲರಿಗೂ ಗೊತ್ತಾ ಇರ್ತದೆ ಆದರೆ ನೀವು ಕಾಚಿನ ಗ್ಲಾಸ್ನೇ ಆಗದೆ ರೀ ನೀವು ಕಾಚಿನ ಗಲಾಚಿನ ಆಗ್ಯದ್ರಿ ನೀವು ಏನು ಮಾಡೋಕ್ಕಿದ್ರೆ ಪ್ರತಿ ಕ್ಷಣ ಕ್ಷಣ ಮಂದಿಗೆ ಗೊತ್ತಾಗತ್ತದೆ ಅದಕ್ಕೆ ರೀಲ್ಸ್ ನೋಡೋದನ್ನು ಬಿಡೋದು ದೇವರ ಸ್ಮರಣೆಯನ್ನು ಮಾಡೋ ಮೊದಲನೇದು ದೇವರ ಸ್ಮರಣೆ ಎರಡನೇದು ಇಂಥ ಸತ್ಸಂಗಗಳಿಗೆ ಹೋಗೋದು ಮೂರನೇದು ಮನಿಯೊಳಗೆ ಯಾರಾದರೂ ಬಂದ್ರಂದ್ರೆ ಅವ್ರಿಗೆ ಏನು ಬೇಕೆಲ್ಲ ವ್ಯವಸ್ಥೆಗಳನ್ನ ಮಾಡಿ ಕಳ್ಸೋ ಹಂಗ ಕಳ್ಸ ಅದರ ಜೊತೆಗೆ ಎಷ್ಟು ಸಾಧ್ಯವೋ ಅಷ್ಟು ಸ್ವಲ್ಪ ಪ್ರಾಣಾಯಾಮ ಯೋಗ ಮಾಡ್ರಿ ಶುಗರ ಬಿ ಪಿ ಸ್ವಲ್ಪ ಕಡಿಮೆ ಆಗುತ್ತದ ಇಷ್ಟೆಲ್ಲ ಸ್ವಲ್ಪ ಮಾಡ್ಕೊಂತ ಕೆಲಸ ಮತ್ತೊಂದು ಇತ್ತೀತಲಾಗಿ ಒಬ್ರು ಹೇಳಕ್ಕಿದ್ರು ಮನೆಯಾಗ್ರಿ ಮನೆ ಲಗ್ನ ಆಗ್ಯದ ಅವ್ವ ಮಗ ಹೆಂಡತಿ ಮೂರ ಮಂದಿರ್ತಾರೆ ಬಾಣಿ ತಿಕ್ಕೊಬ್ರಂತ ಅಡುಗೆ ಮಾಡೋಕೊಬ್ರಂತ ಬಟ್ಟೆ ತೊಳಿಕ್ಕೊಬ್ರಂತ ಮನೆ ಸ್ವಚ್ಛ ಮಾಡೋರು ಒಬ್ರಂತ ಮತ್ತು ಇವ್ರು ಏನು ಮಾಡೋರು ಮೂರ ಮಂದಿ ಕುಂತ ನಿಮ್ಮ ಕೆಲಸ ನೀವು ಮಾಡ್ರಿ ನೀವು ಆರೋಗ್ಯ ಚಲೋ ಉಳಿತದ ನಿಮ್ಮ ಕೆಲಸ ನೀವು ಮಾಡ್ಕೋಬೇಕು ನಿಮ್ಮ ಆರೋಗ್ಯ ಭಾಳ ಚಲೋ ಉಳಿತದ ಅದಕ್ಕೆ ಇಷ್ಟು ಮಾಡ್ಕೊತಿದ್ರಿ ಅಂದ್ರೆ ನಿಮ್ಮ ಜೀವನ ಭಾಳ ಚಲೋ ಆಗ್ತದ ಸುಖವನ್ನು ನಿಮ್ಮಲ್ಲೇ ನೀವು ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ ಅದಕ್ಕೆ ಮುತ್ತಿನಕಂತಿ ಅಜ್ಜ ಅವರು ಭಾಳ ಚಲೋ ಕಾರ್ಯಕ್ರಮ ಪ್ರತಿ ವರ್ಷ ಆಯೋಜನೆ ಮಾಡ್ತಾರೆ ನಮಗಂತೂ ಭಾಳ ಖುಷಿ ಅನಿಸ್ತದೆ ಯಾಕಂದ್ರೆ ನಮ್ಮ ಕಡೆ ಇಷ್ಟು ಜನ ಹೆಣ್ಮಕ್ಳು ಸಿಗಂಗಿಲ್ಲ ಗಂಡುಮಕ್ಳು ನಮ್ಮಲ್ಲಿ ಜಾಸ್ತಿ ಇರ್ತಾರೆ ಇದೆಲ್ಲ ನಿಮ್ಮಲ್ಲಿ ಇಲ್ಲಿ ಭಾಳ ಚಲೋ ಅದ ಇಷ್ಟು ಜನ ತಾಯಂದಿರು ಬರ್ತೀರಿ ನೀವು ಇಷ್ಟು ಪ್ರತಿದಿನ ಒಂದೊಂದು ಮಂಡಳದವ್ರು ಬರ್ತೀರಿ ಇಷ್ಟೆಲ್ಲ ಮಾಡ್ತೀರಿ ಗುರುಗಳು ನಿಮ್ಗೆ ಅವಕಾಶ ಕೊಟ್ಟಾರೆ ಗುರುಗಳು ಮಾಡಕತ್ತ ಗುರುಗಳು ನಿಮ್ಗೆ ಅವಕಾಶವನ್ನ ಕೊಟ್ಟಾರೆ ಇವತ್ತೆಲ್ಲ ಅದ ಕುಂಕುಮವನ್ನು ಎಂತ ಚಲೋ ಅದ ಎಲ್ಲಿ ಮಾಡ್ತಾರೆ ನಾವಂತೂ ಆ ಕಡೆ ಸಮೀಪನ ಹೋಗಂಗಿಲ್ಲ ನಿಮ್ಮ ಕುಂಕುಮ ತೊಗೊಂಡವ್ರಿ ನೀವು ಅಕಡೆ ತೊಗೊಂಡವ್ರಿ ಅಂತ ನಾವು ಅಂತಿರ್ತೀವಿ ಗುರುಗಳು ನಿಮ್ಗೆ ಒಳ್ಳೆಯದಾಗಲಿ ಅಂತ ಇಷ್ಟೆಲ್ಲ ಮಾಡ್ತಾರಲ್ಲ ನೀವೆಲ್ಲ ಪ್ರಾಪಂಚಿಕ ಜೀವನದೊಳಗೆ ಸಂತೋಷವಾಗಿರಲಿ ಅಂತ ಇಷ್ಟೆಲ್ಲ ನಿಮಗೆ ಮಾಡ್ತಾರಲ್ಲ ಅದಕ್ಕಾಗಿ ಗುರುಗಳಿಗೆ ಎಷ್ಟು ಧನ್ಯವಾದ ಹೇಳಿದರೂ ಸಹಿತ ಕಡಿಮೆ ಇನ್ನೊಂದು ಅಂತಂದ್ರೆ ಅವ್ರದ್ದು ಮನಸ್ಸು ಭಾಳ ದೊಡ್ಡದು ಗುರುಗಳು ಭಾಳ ಆತ್ಮೀಯ ಹದುಳ ಹೃದಯದವರು ಮಾತೃ ಹೃದಯದವ್ರವರು ಯಾವಾಗಲೂ ಎಲ್ಲರನ್ನ ಪ್ರೀತಿಯಿಂದ ಅವ್ರಿಗೆ ಎಷ್ಟೇ ಕಷ್ಟ ಇರಲಿ ಎಷ್ಟೇ ತೊಂದರೆ ಇದ್ರೂ ಸಹಿತ ಎಲ್ಲರ ಜೊತೆ ಹೊಂದಾಣಿಕೆ ಸ್ವಭಾವ ಏನೈತಲ್ಲ ಅದು ಅವ್ರದಿಂದ ನಾವು ಕಲಿಬೇಕಾದಂತ ಹಂಗೆ ಗುರುಗಳವರು ಭಾಳ ಒಳ್ಳೆಯ ಗುರುಗಳವರು ಅವ್ರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ನನಗೆ ಭಾಳ ಸಂತೋಷ ಅನ್ನಿಸ್ತದೆ ನಾನು ಒಂದು ನಾಲ್ಕು ವರ್ಷ ಆಯ್ತು ಕಂತ ನಾಲ್ಕೈದು ವರ್ಷ ಆಯ್ತು ಬಂತು ಬರಕತ್ತೇನಿ ನನಗೂ ನಿಮ್ಮನ್ನೆಲ್ಲ ನೋಡ್ತಂದ್ರೆ ಭಾಳ ಸಂತೋಷ ಅನ್ನಿಸ್ತದೆ ಗುರುಗಳ ಕಾರ್ಯಕ್ರಮ ಯಶಸ್ವಿ ಆಗಲಿ ಪೂಜ್ಯ ಗುರುದೇವರ ಹಾಗೂ ಮಾತೆ ದುರ್ಗೆಯ ಕೃಪಾ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಎಲ್ಲರ ಮೇಲೆ ಸದಾ ಇರಲಿ ಅಂತೂ ಕೇಳಿಕೊಳ್ತಾ ಎಲ್ಲರಿಗೂ ನಮಸ್ಕಾರ